ಸ್ವಾಮಿ, ಅದೇನೋ ಹೇಳ್ತೀನಂದ್ರಲ್ಲ, ಹೇಳ್ರಿ ಸ್ವಾಮಿ. ನಂಗಂತೂ ಕೇಳಬೇಕು ಅಂತ ಅನಿಸ್ತೈತೆ.
ಆತರ ಪಡ್ಬೇಡಿ ಶಿವಪ್ಪ, ಸಾವಧಾನವಾಗಿ ಕೇಳಿಸ್ಕೊಳ್ಳಿ.
ಆ ಥರ ಜಾಸ್ತಿ ಆಗ್ತೈತೆ ಸ್ವಾಮಿ.
ನಿಮ್ಮ ತಾಯಿಯವರು ಸತ್ತೋದ್ಮೇಲೆ ಇವ್ರನ್ನ ನಂಜಮ್ಮ ಅವ್ರನ್ನ ಮದುವೆ ಆಗಿದ್ದಲ್ವಾ ನಿಮ್ಮ ತಂದೆಯವರು?
ಹೌದು ಸ್ವಾಮಿ, ಅವರು ಮದುವೆ ಆದಾಗ ಚೆನ್ನಾಗೇ ಇದ್ದರು. ಯಾಕೋ ದಿನೇ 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 ಈ ಮಂಕು ಬರ್ದಂಗೆ ಆಗೋದು, ಈ ಮಾತು ತೊದಲು ಬರೋದು, ಯಾವಾಗಲೂ ಏನೋ ಯೋಚನೆ ಮಾಡ್ಕೊಂಡು ಕುತ್ಕೊಂಡೇ ಇರೋರು. ಅದು ಯಾಕೆ ಏನಾಯಿತು ಅನ್ನೋದೇ ತಿಳಿಲ್ಲ ನಮ್ಗೆ.
ಮಾನಸಿಕ ರೋಗ.
ಯಾಕೆ ಸ್ವಾಮಿ?
ನನಗೆ ಮಕ್ಕಳಾಗ್ಲಿಲ್ವಲ್ಲ, ಈ ಆಸ್ತಿ ಎಲ್ಲ ಬೇರೆಯವ್ರು ಅನುಭವಿಸ್ತಾರಲ್ಲ, ನಂಗೂ ಮಕ್ಕಳಾಗಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತಲ್ಲ ಅಂತ ಕೆಟ್ಟ ಆಲೋಚನೆ ಅವರಲ್ಲಿ.
ಯಾವತ್ತೂ ಆ ಥರ ನಡ್ಕೊಂಡಿಲ್ಲಲ್ಲ ನಮ್ಮಮ್ಮನ.
ನಿಮ್ಮ ತಂದೆಯವರ ಭಯದಿಂದ ಅವ್ರು ಯಾವತ್ತೂ ನಿಮ್ಮ ಮುಂದೆ ಆ ಥರ ನಡ್ಕೊಂಡಿಲ್ಲ ಶಿವಪ್ಪ.
ಓ, ಇದ್ರೂ ಇರ್ಬೋದು ಸ್ವಾಮಿ. ಈ ಬಡ್ಡಿ ಬಂಗಾರಮ್ಮನ ಯಾರು ಸ್ವಾಮಿ?
ಹಾ, ಅದೇ ವಿಷಯಕ್ಕೆ ಬರ್ತೀನಿ ಶಿವಪ್ಪ ಅವರೇ. ನಿಮ್ಮ ಚಿಕ್ಕಮ್ಮ ಅವ್ರಿಗೆ ಒಂದು ಮಗು ಆಗಿತ್ತು, ನೆನಪಿದ್ಯಾ?
ಹ್ಞೂ ಸ್ವಾಮಿ, ಹೆಣ್ಣು ಮಗು ಆಗಿತ್ತು, ಸತ್ತೋಗ್ಬಿಡ್ತು. ಅವಳು ಇದ್ದಿದ್ರೆ ಇವತ್ತು ನಾವು ಆರು ಜನ ಮಕ್ಕಳು ಇರ್ತಾಯಿದ್ರಿ. ಮೂರು ಜನ ಗಂಡು ಮಕ್ಕಳು, ಮೂರು ಜನ ಹೆಣ್ಣು ಮಕ್ಕಳು. ಹೆಂಗಿರುತ್ತೋ ಏನೋ, ಅನ್ಯಾಯವಾಗಿ ಸತ್ತೋಗ್ಬಿಟ್ಲು ಸ್ವಾಮಿ.
ಸತ್ತಿಲ್ಲ ಶಿವಪ್ಪ ಅವರೇ,
ಏನು ಸ್ವಾಮಿ ಹಿಂಗೆ ಹೇಳ್ತಾ ಇದ್ದೀರಾ? ಈ ಹೆರಿಗೆ ಆಗಿದ ತಕ್ಷಣ ನಮ್ಮಪ್ಪನ ಎತ್ಕೊಂಡೋಗಿ ಮಣ್ಣು ಮಾಡಿಬಿಟ್ಟು ಬಂದ್ಬಿಟ್ಟ. ಅಂದರೆ ರಾತ್ರಿ ಹೆರಿಗೆ ಆಗಿದ್ದು, ನಮ್ಗೆ ಬೆಳಗ್ಗೆ ವಿಷಯ ಗೊತ್ತಾಗಿದ್ದು, ಮಗು ಸತ್ತೋಯ್ತು, ರಾತ್ರಿನೇ ಮಣ್ಣು ಮಾಡಿಬಿಟ್ಟು ಬಂದ್ಬಿಟ್ಟೆ ಅಂತ. ಇದೇನು ಸ್ವಾಮಿ ಹಿಂಗೆ ಹೇಳ್ತಾ ಇದ್ದೆ, ಮಗು ಸತ್ತಿಲ್ಲ ಅಂತ?
ಸತ್ತಿಲ್ಲ ಶಿವಪ್ಪ ಅವರೇ. ಹ್ಮ್ ನಿಮ್ಮ ತಂದೆಯವರು ಆ ಮಗುನ ಯಾರಿಗೋ ತಗೊಂಡೋಗಿ ಕೊಟ್ಟಿದ್ದು ಕೊಟ್ಟಿದ್ದು ಅಂತಂದ್ರೆ ಅವ್ರ ಕೈಲಿ ಕೊಟ್ಟಿಲ್ಲ, ಅವ್ರ ಮನೆ ಮುಂದೆ ಇಟ್ಟು ಬಂದ್ಬಿಟ್ಟಿದ್ರು. ಅದೇ ಮಗುನೇ ಇವತ್ತು ಬಡ್ಡಿ ಬಂಗಾರಮ್ಮ.
ಇಲ್ಲ ಸ್ವಾಮಿ, ನಮ್ಮಪ್ಪನ ಯಾವತ್ತೂ ಸುಳ್ಳು ಹೇಳ್ದೋನೇ ಅಲ್ಲ. ನೀವೇನೋ ನಮ್ಮಪ್ಪನ ಮೇಲೆ ಹೇಳ್ದಿದ್ದ ಅಪವಾದ ಆಗ್ತಾ ಇದ್ದೀರಾ.
ಸುಳ್ಳು ಹೇಳಿಲ್ಲ ಶಿವಪ್ಪ ಅವರೇ, ಎಲ್ಲಾ ತಂದೆ ಮಾಡೋ ಕೆಲಸನೇ ಅವರು ಮಾಡಿದ್ದಾರೆ ಪಾಪ, ಸುಳ್ಳು ಹೇಳಿಲ್ಲ. ಎಲ್ಲಿ ಈ ಮಗು ಇದ್ರೆ ನನ್ನ ಐದು ಜನ ಮಕ್ಕಳಿಗೂ ಪ್ರೀತಿ ಕೊಡಲ್ವೇನೋ ಅನ್ನೋ ಒಂದು ಭಯದಿಂದ ಆ ಮಗುನ ದೂರ ಬಿಟ್ಟು ಬಂದ್ರು ಬಿಟ್ರೆ ಇನ್ಯಾವುದೇ ಉದ್ದೇಶ ಇಲ್ಲ. ನಿಮ್ಮ ಐದು ಜನಕ್ಕೆ ಕೊಡೋ ಪ್ರೀತಿನ ಅವರು ಆ ಮಗುಗೊಬ್ಬರಿಗೆ ಒಂದೇ ಮಗುಗೆ ಕೊಡ್ತಾ ಇದ್ರು. ಅವಾಗ ನಿಮ್ಮ ಪರಿಸ್ಥಿತಿ ಏನಾಗ್ತಾ ಇತ್ತು? ಹ ಏನಾಗ್ತಾ ಇತ್ತು ನಿಮ್ಮ ಪರಿಸ್ಥಿತಿ? ನೀವೇನೋ ಗಂಡ್ಮಕ್ಳು ದೊಡ್ಡವರಾಗ್ತಾ ಇದ್ರಿ, ಆದ್ರೆ ಹೆಣ್ಮಕ್ಳು ಹೆಣ್ಮಕ್ಳ ಕತೆ ಹ ಯಾರು ನೋಡ್ತಾ ಇದ್ರು? ಮಕ್ಕಳ ಮುಂದಿನ ಭವಿಷ್ಯದ ಬಗ್ಗೆ ಆಲೋಚನೆ ಮಾಡಿ ನಿಮ್ಮ ತಂದೆಯವರು ಮಗುನ ಎತ್ಕೊಂಡೋಗಿ ಅಲ್ಲಿ ಬಿಟ್ಟು ಬಂದ್ರು. ಅವರೇನು ಸುಮ್ಮನೆ ಬಿಟ್ಟು ಬಂದಿಲ್ಲ, ಬೇಕಾದಷ್ಟು ದುಡ್ಡು ಒಡವೆ ಎಲ್ಲ ಮಗು ಜೊತೆ ಇಟ್ಟು ಮಗುನ ಬಿಟ್ಟು ಬಂದ್ರು. ಆ ಒಡವೆ ದುಡ್ಡಿಂದನೇ ಅವರು ಶ್ರೀಮಂತರಾಗಿ ಇವತ್ತು ಬಡ್ಡಿ ಬಂಗಾರಮ್ಮ ಬಡ್ಡಿ ದುಡ್ಡು ಬಿಟ್ಕೊಂಡು ಹೆಸರು ಮಾಡಿರೋದು. ಅವರು ಸ್ವಂತ ದುಡ್ಡಿಂದ ಅವ್ರು ದೊಡ್ಡವರಾಗಿಲ್ಲ, ನಿಮ್ಮ ದುಡ್ಡಿಂದನೇ ಅವ್ರು ದೊಡ್ಡವರಾಗಿರೋದು. ನೀವು ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೊಂಬೇಡಿ.
ಆದರೂ ನಮ್ಮಪ್ಪನ ಆ ಕೆಲಸ ಮಾಡಬಾರ್ದಾಗಿತ್ತು ಸ್ವಾಮಿ. ನಮ್ಮ ಇಜ್ಜಂದಾಗ ಅವಳು ಒಬ್ಬಳು ತಾನೇ, ಹಾಂ, ನಾವು ಹೆಂಗೋ ಇರ್ತಾಯಿದ್ವಿ, ಹಂಗೆ ಮಾಡಬಾರ್ದಾಗಿತ್ತು.
ಅದನ್ನ ಯೋಚನೆ ಮಾಡಬೇಡಿ ಶಿವಪ್ಪ ಅವರೇ. ನಿಮ್ಮಷ್ಟು ಶ್ರೀಮಂತರಲ್ದಿದ್ರು ತಕ್ಕ ಮಟ್ಟಿಗೆ ಈಗ ಅಮ್ಮ ಚೆನ್ನಾಗಿದ್ದಾರೆ, ಆಯ್ತಾ? ನೀವು ಅವ್ರ ಬಗ್ಗೆ ಯೋಚನೆ ಮಾಡಬೇಡಿ.
ಸ್ವಾಮಿ, ನನ್ನ ತಂಗಿನ ಕರ್ಕೊಂಬಂದು ಒಂದೆರಡು ದಿವಸ ಇಕ್ಕೊಂಡು ಏನು ತವ್ರ ಮನೆ ಕಡೆಯಿಂದ ಏನು ಕೊಡಬೇಕು ಅದನ್ನು ಕೊಟ್ಟು ಕಳಿಸೋಣ ಸ್ವಾಮಿ.
ದುಡುಕ್ಬೇಡಿ ಶಿವಪ್ಪ ಅವರೇ, ದಯವಿಟ್ಟು ಈ ವಿಷಯದಲ್ಲಿ ಮಾತ್ರ ದುಡುಕ್ಬೇಡಿ, ಸುಮ್ಮನೆ ಇದ್ಬಿಡಿ ನೀವು, ಆಯ್ತಾ?
ಅದಂಗಾತೆ ಸ್ವಾಮಿ, ಹೆಣ್ಮಕ್ಳಿಗೆ ತವ್ರ ಮನೆ ಅಂದರೆ ಆಸೆ ಇರ್ತೈತಲ್ಲ.
ಇರುತ್ತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ದಯವಿಟ್ಟು ಈ ವಿಷಯದಲ್ಲಿ ದುಡುಕ್ಬೇಡಿ. ನಾನು ಹೇಳೋವರೆಗೂ ಯಾವ ವಿಷಯನೂ ಅವ್ರ ಹತ್ರ ಹೇಳ್ಬೇಡಿ, ಯಾರ ಹತ್ರ ಹೇಳ್ಬೇಡಿ, ನಿಮ್ಮ ಮೂರು ಜನದ ಹತ್ರನೇ ಇರ್ಲಿ, ಆಯ್ತಾ?
ಅದಂಗಾತೈತೆ ಸ್ವಾಮಿ, ನನ್ನ ತಂಗಿ ಅಲ್ಲ ಎಷ್ಟಾದ್ರೂ ತಾಯಿ ಬೇರೆ ಆದರೂ ತಂದೆ ಒಬ್ಬರೇ ತಾನೇ.
ಅದು ಗೊತ್ತು ಶಿವಪ್ಪ ಅವರೇ, ದಯವಿಟ್ಟು ಇವಾಗ ದುಡುಕ್ಬೇಡಿ, ಅವರಿಗೆ ಯಾವುದೇ ವಿಷಯ ದುಡುಕಿ ಹೇಳ್ಬೇಡಿ, ಆಯ್ತಾ? ಸಮಯ ನೋಡ್ಕೊಂಡು ನಾನೇ ನಿಮ್ಗೆ ಹೇಳ್ತೀನಿ, ಆವಾಗ ಅಲ್ಲಿಗೆ ಹೋಗಿ ಕರ್ಕೊಂಡು ಬರೀರಂತೆ. ದಯವಿಟ್ಟು ಇವಾಗ ದುಡುಕ್ಬೇಡಿ ನೀವು, ನನ್ನ ಮಾತು ಕೇಳಿ. ಹ್ಞೂ ಅಣ್ಣ, ಹ್ಞೂ ಶಿಷ್ಯನ ಹೇಳ್ತಾ ಇರೋದು ನಿಜನೇ. ಹ್ಞೂ ಬೇರೆ ಸುಮ್ಮನೆ ಶಿಷ್ಯನ ಹೇಳ್ತಾನಲ್ಲ, ಅವಾಗ ಹೇಳಿದ್ರೆ ಆಯ್ತು.
ಸರಿ ಸ್ವಾಮಿ, ಆಯಿತು. ನಿಮಗೆ ತಿಳಿದಿದ್ದು ಏನೈತೆ?
ಅದಕ್ಕೆ ಸುಮ್ಮನೆ ರೀ, ಯಾರಿಗೂ ಏನು ವಿಷಯ ಹೇಳ್ಬೇಡಿ, ಮನೆಯಲ್ಲೂ ಅಷ್ಟೇ ಯಾರಿಗೂ ಏನು ಹೇಳ್ಬೇಡಿ.
ಆಯ್ತು ಸ್ವಾಮಿ, ಆಯಿತು ಸ್ವಾಮಿ. ಹ್ಞೂ, ನಮ್ಮ ಸಂಸಾರದ ವಿಷಯ,
ನಿಮ್ಮ ಸಂಸಾರಕ್ಕೆ ಏನಾಗಿದೆ? ಚೆನ್ನಾಗಿ ಇದಾರಲ್ಲ ಎಲ್ಲಾರು?
ನನ್ನ ಹೆಂಡತಿ, ನನ್ನ ಸೊಸೆ.
ಎಲ್ಲರೂ ಚೆನ್ನಾಗೇ ಇದಾರಲ್ಲ, ಅವ್ರಿಗೇನು ತೊಂದರೆ ಇಲ್ಲ. ಜೀವನ ಅಂದಮೇಲೆ ಜಗಳ ರಗಳೆ ಕಷ್ಟ ಸುಖ ಎಲ್ಲ ಇದ್ದಿದ್ದೆ. ಜಗಳ ರಗಳೆ ಆಡಿಲ್ಲ ಅಂತಂದ್ರೆ ಅದು ಜೀವನನೇ ಅಲ್ಲ ಶಿವಪ್ಪ ಅವರೇ. ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡಿ.
ಹೌದಾ? ಏನಾದರೂ ಬುದ್ಧಿ ಕಲಿಸ್ತೀರೇನೋ ಅಂತ.
ಖಂಡಿತ ಇಲ್ಲ ಇಲ್ಲ, ಆಯ್ತಾ? ಇವಾಗ ನರಮನುಷ್ಯರು ಇದ್ದೀರಲ್ವಾ, ದೇವ್ರು ಅವ್ರ ಕೈಲಿ ಯಾಕೆ ಹೇಳ್ರಿ ತಪ್ಪು ಮಾಡಿಸ್ತಾನೆ? ಹಾಂ, ಪಾಪದ ಕೂಡ ತುಂಬಲಿ ಅಂತ. ನೀವು ಸುಮ್ಮನೆ ಇದ್ಬಿಡಿ, ಅವರು ಪಾಡಿಗೆ ಅವರನ್ನ ಸುಮ್ಮನೆ ಬಿಟ್ಬಿಡಿ. ಅವ್ರು ಏನಾದರೂ ಮಾಡ್ಕೊಳ್ಳಿ, ಅವಶ್ಯಕತೆ ಇದ್ರೆ ಆ ವಿಷಯದಲ್ಲಿ ನೀವು ತಲೆ ಹಾಕ್ರಿ, ಇಲ್ಲ ಅಂತಂದ್ರೆ ಬಿಟ್ಬಿಡಿ, ಆಯ್ತಾ? ಹೆಂಗಸರ ಮೇಲೆ ಜಗಳ ರಗಳೆ ಮಾಡಕ್ಕೆ ಇರೋದು ಅವರು, ಅವ್ರಿಲ್ಲ ಅಂತಂದ್ರೆ ಜೀವನನೇ ಇಲ್ಲ.
ಅಷ್ಟೇ ಅಂತೀರಾ?
ಅಷ್ಟೇ ಅಷ್ಟೇ. ಸರಿ ಶಿವಪ್ಪ ಅವರೇ, ನಾನು ಬಡ್ಡಿ ಬಂಗಾರಮ್ಮನ ಯಾವತ್ತು ನಿಮ್ಮ ಮನೆಗೆ ಕರ್ಕೊಂಡ್ ಬರ್ಬೇಕು ಅಂತ ನಾನು ಹೇಳ್ತೀನಿ, ಆವಾಗ ಕರ್ಕೊಂಬನ್ನಿ ನೀವು. ಅಲ್ಲಿವರೆಗೂ ದುಡುಕಿ ಯಾವುದೇ ನಿರ್ಧಾರ ತಗೊಂಬೇಡಿ.
ಇಲ್ಲ ಸ್ವಾಮಿ, ಖಂಡಿತ ಇಲ್ಲ ಸ್ವಾಮಿ. ಸ್ವಾಮಿ,
ಅಷ್ಟೇ ಅಣ್ಣ, ಬರಲ್ಲ ಬಂದಿತ್ತೆ ತಮ್ಮುಯ್ತು ಒತ್ತಡ.
ಅಯ್ಯೋ ಎಂಥ ಕೆಲಸನಪ್ಪ ಅದು ಶಂಕರ ರಾಮು. ಹಾಂ, ನಮಗೊಬ್ಬ ತಂಗಿ ಅವಳೆ ಅಂತ ನನಗೆ ತಿಳಿಯೇ ತಿಳಿದಲ್ಲ. ಅಯ್ಯೋ ಏನು ವಿಚಿತ್ರನಪ್ಪ, ಪಾಪ ಅನಾಥವಾಗೇ ಇರ್ತಾ ಇದ್ಲಲ್ಲ, ಇವತ್ತು ಕೃಷ್ಣಸ್ವಾಮಿ ಬಂದು ಹೇಳ್ದಿರಿದ್ದಿದ್ರೆ. ಹಾಂ ಹ್ಞೂ, ಇನ್ನೂ ಏನೇನೋ ರಹಸ್ಯಗಳವೋ ಏನು ಕತೆನೋ ಎಲ್ಲ ಒಂದೊಂದು ಈಚೆಗೆ ಬರಲಿ. ಬರ್ರಿ ಮಲ್ಕೊಳ್ಳೋಣ ಬರ್ರಿ.
ನರಿಯಣ್ಣ ನಿನ್ನ ಬಚ್ಚಿದೆ
ಹ್ಞೂ ಸರಪ್ಪ, ಆಯಿತು.
ಅಣ್ಣ, ಮಕ್ಕ ನರಿಯ ಇನ್ನೇನ್ ನಮ್ಮ ಅಣ್ಣ? ಅಯ್ಯೋ ಯಾಕ ಅತ್ತಾಡೋದ್ ನೀನ? ಬೇಡ ನಂಗ. ಯಾಕ? ನೀನು ಚೈತನ್ಯ ಒತ್ತೈತಲ್ಲ, ಅದಕ್ಕೆ ನಂಗೆ ಭಯ ಆಯ್ತು. ಅಯ್ಯೋ ನಮ್ಮ ಅಣ್ಣ ತಿತ್ತನು ನಮ್ ಜೊತೆಗೆ ಇರೋ ಪಾಪ. ಹ್ಞೂ ಏನೂ ಇಲ್ಲ, ಎಲ್ಲ ನಾನು ತಪ್ಪಿಬಿಟ್ಟಿದ್ದೀನಪ್ಪ. ಯಾಕ ಏನು ಅದೇ ಚಿವಿಯೋಳು ಮನಕ ಒಯ್ದದು ಅಣ್ಣು ಮಾತಾಡ್ತವನೆ. ಹ್ಞೂ ಅದಕ್ಕೆ ನಂಗೆ ಫುಲ್ ತುತ್ತಿ ಇವಾಗ. ಅಯ್ಯೋ ಹೌದಾ?
ಹ್ಞೂ, ಮಾತಾಡ್ತಾವನು ಮಾತಾಡ್ತಾವನ ಅನ್ನ. ಹ್ಞೂ, ಕಿವಿ ಕಟ್ಟುತ್ತೇಳ ನಿನ್ ತತ್ತಿದ್ದಲ್ಲ ತಿಂತ ಇಲ್ಲ ಎಲ್ಲ ತತ್ತಿತ್ತು ಬಂಬುತ್ತೆ ನಾನು. ಕಳ್ಳ ನೀನ. ಹ್ಞೂ, ಕಿವಿನ ಅವಳು ಮಕ್ಕಳ ಹತ್ರ ಬಿಟ್ಟಿತ್ತು, ದುಡ್ಡು ಕೊಟ್ಟಿತ್ತು, ಬಂದಿದ್ದೀನಿ. ಹ್ಞೂ, ಅವಳ ಮಕ್ಕಳು ನೋಡ್ಕೊಂತಾಳೆ ಪಾಪ.
ಹ್ಞೂ, ನೋಡ್ಕೊಂತಾರೆ ನೋಡ್ಕೊಂತಾರೆ.
ಅಲೋ, ಮಕ್ಕು ಮಕ್ಕು, ದಿತಿ ಮಾಡೋಗು. ಹ್ಞೂ, ದಿತಿ ಮಾಡಿಲ್ಲ ಅಂದ್ರೆ ಬೆಳಿಗ್ಗೆ ಕತ್ತಳ ಇರ್ತದೆ. ಓ ಓ ಅಣ್ಣ.
ಆ ಅಲ್ಲಕ್ಕು ಅಂತ್ರಿ ನನ್ನ ಮಗನೇ, ಬಡವ ರಾಸ್ಕಲ್, ಎಂಥ ಕೆಲಸ ಮಾಡಿರೋದು ನೀನು? ಹಾಂ, ಏನಕ್ಕ ಶಿವಿಯವ್ರ ಮನೆಗೆ ಹೋಗಿದ್ದಿದ್ದು ನೀನು?
ಹಲೋ, ಅದೇ ಆ ಹ್ಮ್ ಅದು ಹೆಜ್ಜೆ ನಮ್ಮೂರೇ ಅಲ್ಲನ, ಅದಕ್ಕೆ ದಾಳಿಯಾಗ ಬಡವಾಗ ಊಟ ಬೇಕಾಗಿತ್ತು. ಹ್ಮ್ ಹಂಗೆ ಅವಳ ಮನೆಗೆ ಹೋಗ್ತಿ, ಅಮ್ಮನೆಲ್ಲ ಹೇಳು ನಿಮ್ಮೂಡೆ ನಮ್ದುನು ಅಂತ.
ಕಂತ್ರಿ ತಕೊಂಬಂದು ಏನಕ್ಕ ಹೋಗಿದ್ದಿದ್ದು? ಏನು ಕೆಲಸ ನಿನ್ ಕಲ್ಲಿ? ಆಯ್ತಲ್ಲ, ಯಾವಾಗ ಆಯಿತು ಹೋಯ್ತು. ಹಾಂ,
ಅಯ್ಯೋ, ನಾನು ಹೇಳಿನಲ್ಲನ, ಊಟ ಊಟ ತಿನ್ನಕ ಹೋಗಿದ್ ನಾನು. ಚೇತನಕ್ಳು ಊಟ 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 ಅಂತ ಬುಕಂತ ಇಲ್ಲ, ಅದಕ್ಕೆ ಅವಳ ಮನೆಗೆ ಕರ್ಕೊ ಹೋಗಿದ್ ನಾನು.
ಎಷ್ಟು ಕೊಟ್ಬಿಟ್ಟು ಬಂದಪ್ಪ ದುಡ್ಡು?
ಒಂದು ಮೂರು ಆರು ಇಪ್ಪತ್ತು ಮೂವತ್ತು.
ಹೇಳ ನಿನ್ನ ಬಿಡ್ಬೇಕು ನಿಂಕ ಸರಿಯಾಗಿ.
ಇವಾಗ ಮಕ್ಕ ಹೋಗೋಣ ನೀನ, ಬೆಳಿಗ್ಗೆ ಮಾತಾಡೋಣ ಹೋಗು. ಇವಾಗ ನೀನ ಮಕ್ಕ ತಂದಿದ್ದಿ ಮಾಡು. ಹ್ಞೂ, ಬೆಳಿಗ್ಗೆ ನೀನ್ ತಂದೆ ಬತ್ತಲ್ಲ ಹೋವ.
ಯಾರು ಈರಮ್ಮನ?
ಅಲ್ಲಪ್ಪ, ಬುದ್ಧಿ ಬಂಗಾಳಿ.
ಹೌದೇನಾ, ಬರ್ತಾಳ?
ಹ್ಞೂ, ಬತ್ತಲೆ. ಓ ಮಗ ಮಗ.
ಕಾಳ್ ನನ್ನ ಮಗನೇ.
ಆಹಾ, ಕಳ್ಳಿನಲ್ಲೇ ನಿಲ್ಲೇ. ಏ, ಏನ್ ಮಾಡಕ್ಕಾಗ್ತದೆ? ನಾಮನ್ನ ಓದಿ ಕೇಳಂದಾಗ ನಾನು ಚಿವಿನ ಮದುವೆ ಆಗ್ಬೇಕಂತಿದ್ನ, ಇವ್ರು ಬಿಟ್ಟಿಲ್ಲ ನನ್ನ ಮದುವೆ ಅಕ್ಕ. ಅದಕ್ಕೆ ಪಾಪ ಏನನ ಸಹಾಯ ಮಾಡೋಣ ಅಂತ ಹೋಯ್ನೆ. ಆಗಿದೆ. ಹೇಳಪ್ಪ ಆತುಲ, ಅರ್ಧ ರಾತ್ರಿಗೂ ನಾನು ನೆಂತಂತಳಲ್ಲಪ್ಪ. ಆಗಿದೆ. ಬಚ್ಚಿ ನೀಡಲೇ, ಯಾವಳ ಬಚ್ಚಿ ನೀಡ.
ಮುಂದುವರಿಯುವುದು.